Hi friends, welcome back to Pushu Vlogs Kannada. ನಾನಿವತ್ತು ಮಾರ್ನಿಂಗಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ನಾವು ಹೊರಗಡೆ ಹೋಗ್ತಾ ಇದ್ದೀವಿ. ಶುಭಿಕ್ಷನ ದೇವಸ್ಥಾನ ಕರ್ಕೊಂಡು ಹೋಗಬೇಕು. ಯಾವ ದೇವಸ್ಥಾನ ಏನು ಅಂತ ನಾನು ಈ ವ್ಲಾಗಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣ.
ಅಪ್ಪ ಮಗಳು ಹೇಗೆ ಹೋಗ್ತಾ ಇದ್ದಾರೆ ಅಂತ ನೋಡಿ. ಅಮ್ಮ ಬರ್ತಾರಾ, ಅಮ್ಮನೂ ತಂಗಿನೂ ಅಂತ ಕನ್ಫರ್ಮ್ ಕೂಡ ಮಾಡ್ಕೊಳ್ಳಲ್ಲ ಅವಳು. ಅವ್ರ ಪಪ್ಪ ಇದ್ದರೆ ಸಾಕು ಹೋಗ್ತಾ ಇರ್ತಾಳೆ ಸುಮ್ಮನೆ. ಒಟ್ನಲ್ಲಿ ಅವಳಿಗೆ ಅವ್ರ ಪಪ್ಪ ಬೇಕು ಅಷ್ಟೇ. ಆಲ್ರೆಡಿ ನಾವು ಮನೆ ಬಿಟ್ಟಾಗಲೇ ನೈನ್ ತರ್ಟಿ ಆಗಿತ್ತು. ನಾನು ಲೈಟಾಗಿ ಸ್ವಲ್ಪ ಉಪ್ಪಿಟ್ಟು ಮಾಡಿದರು, ಟಿಫನ್ ಮಾಡಿದೆ. ಬಟ್ ಹಸ್ಬೆಂಡ್ ಏನು ಟಿಫನ್ ಮಾಡಿರಲಿಲ್ಲ, ಆನ್ the way ಮಾಡ್ತೀನಿ ಅಂತ ಹೇಳಿದ್ರು. ಈಗ ಆನ್ the way tiffin ಎಲ್ಲ ಮಾಡಿಕೊಂಡು ಹೊರಡಬೇಕು. ನೋಡಿ, ಟಿಫನ್ಗೆ ಇಲ್ಲಿ ಆನ್ the way ಒಂದು ಹೋಟೆಲಲ್ಲಿ ಸ್ಟಾಪ್ ಮಾಡಿದ್ದೀವಿ. ನನಗೆ ಕಾಫಿ ಕುಡಿಬೇಕನ್ನಿಸ್ತಿತ್ತು. ಬೆಳಗ್ಗೆ ಬೇಗ ಎದ್ದಿದ್ದರಿಂದ ನಾನು ಕಾಫಿ ಕುಡಿದೆ, ಅವರೆಲ್ಲ ಟಿಫನ್ ಮುಗಿಸ್ಕೊಂಡ್ರು. ನಾವು ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀವಿ ಅಂತ ಹೇಳಲೇ ಇಲ್ಲ ಅಲ್ಲ. ನಾವು ಹೋಗ್ತಾ ಇದ್ದೀವಿ ಹದ್ದಿನಕಲ್ಲು ಆಂಜನೇಯ ದೇವಸ್ಥಾನಕ್ಕೆ. ಇದು ಯಡಿಯೂರಿಂದ ಸ್ವಲ್ಪ ಮುಂದೆ ಬೆಳ್ಳೂರು ಕ್ರಾಸ್ ಹತ್ರ ಇದೆ. ನಾವು ಬರ್ತಾ ಇರ್ತೀವಿ ಇಲ್ಲಿ ಅವಾಗವಾಗ. ಸೊ ಹಿಂದಿನ ದಿನ ಹನುಮ ಜಯಂತಿ ಇರೋದ್ರಿಂದ ಹೋಗೋಣ ಅಂತ ಸಡನ್ನಾಗಿ ಪ್ಲ್ಯಾನ್ ಮಾಡಿಕೊಂಡು ಬಂದ್ವಿ. ನೋಡಿ, ರೀಚ್ ಆದ್ವಿ. ನಾವಿಲ್ಲಿ ರೀಚ್ ಆಗೋ ಹೊತ್ತಿಗೆ ಟ್ವೆಲ್ ಆಗೋಗಿತ್ತು ಆಲ್ರೆಡಿ, ಟ್ವೆಲ್ ಓ ಕ್ಲಾಕು. ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು ಮಾತ್ರ, ನಾವು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಹಿಂದಿನ ದಿನ ಹನುಮ ಜಯಂತಿ ಇತ್ತಲ್ಲ, ಹಾಗಾಗಿ ನಾವು ಬರಬೇಕು ಅಂದ್ಕೊಂಡಿರಲಿಲ್ಲ. ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಡು ಬಂದ್ವಿ. ಒಳ್ಳೆ ದಿನ ಬಂದಿದ್ದೀವಿ ಅಂತ ತುಂಬ ಅನ್ನಿಸ್ತು. ನೋಡಿ ಎಷ್ಟು ಜನ ಇದ್ದಾರೆ ಅಂತ. ಅನ್ನದಾನ ಎಲ್ಲ ನಡೀತಾ ಇತ್ತು. ಪಾರ್ಕಿಂಗಿಗೆ ಜಾಗ ಇರಲಿಲ್ಲ ಆ್ಯಕ್ಚುಲಿ ಹೇಳಬೇಕಂದ್ರೆ, ಅಷ್ಟು ಜನ ಇದ್ದರು, ಅಷ್ಟು ರಶ್ ಇದ್ದರು. ಹೋಮ ಎಲ್ಲ ಮಾಡಿದರು, ತುಂಬ ಚೆನ್ನಾಗಿ ಪೂಜೆ ಎಲ್ಲ ಮಾಡಿದರು. ಇವಳು ಆಲ್ರೆಡಿ ಜರ್ನಿ ಮಾಡೇ ಸುಸ್ತಾಗ್ಬಿಟ್ಟಿದ್ಲು. ಸಡನ್ ಸಡನ್ನಾಗಿ ಪ್ಲ್ಯಾನ್ ಆಗಿದ್ದು. ಫಸ್ಟು ನಾನು ಹಸ್ಬೆಂಡು ಮಕ್ಕಳು ಬರಬೇಕು ಅಂತ ಪ್ಲ್ಯಾನ್ ಮಾಡಿದ್ವಿ. ಆಮೇಲೆ ಸಡನ್ನಾಗಿ ಎಲ್ಲರೂ ಬಂದ್ವಿ. ಅಂದರೆ ನಾವು ತುಂಬ ಪ್ಲ್ಯಾನ್ ಮಾಡ್ಕೊಂಡು ಬಂದರೆ ಯಾವುದು ಅಷ್ಟು ವರ್ಕ್ ಆಗಲ್ಲ. ಅನ್ಎಕ್ಸ್ಪೆಕ್ಟೆಡಾಗಿ ಸಡನ್ನಾಗಿ ಪ್ಲ್ಯಾನ್ ಮಾಡ್ಕೊಂಬಂದರೆ ಇಷ್ಟು ಚೆನ್ನಾಗಿ ಪ್ಲ್ಯಾನ್ ಸಕ್ಸಸ್ ಆಗುತ್ತೆ ಅನ್ನೋದಕ್ಕೆ ಇದೇ ಎಕ್ಸಾಂಪಲ್ಲು.
ನೋಡಿ ಎಷ್ಟು ಚೆನ್ನಾಗಿ ಹೋಮ ಎಲ್ಲ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಪೂಜೆ ಮಾಡಿದರು ಈಚೆ ಎಲ್ಲ. ತುಂಬ ಪವರ್ಫುಲ್ ಗಾಡ್ ಇದು. ನಾವು ಬರ್ತಾ ಇರ್ತೀವಿ ಅವಾಗವಾಗ. ಮೇಲೆ ಬೆಟ್ಟದ ಮೇಲೆ ದೇವರಿದೆ ಆ್ಯಕ್ಚುಲಿ ಇನ್ನೊಂದು, ಬಟ್ ತುಂಬ ಬಿಸಿಲಾಗಿದ್ರಿಂದ ಬೆಟ್ಟ ಹತ್ತೋದಕ್ಕೆ ಬಿಸಿಲಲ್ಲಿ ಮಕ್ಕಳನ್ನ ಹಿಡ್ಕೊಂಡು ಕಷ್ಟ ಆಗುತ್ತೆ ಅಂತ ನಾವು ಕೆಳಗಡೆನೇ ಪೂಜೆ ಮಾಡಿಸ್ಕೊಂಡು ಬಂದ್ವಿ. ಮೇಲೆ ಬೆಟ್ಟದ ಮೇಲಂತೂ ತುಂಬಾ ಚೆನ್ನಾಗಿದೆ. ಇನ್ನೊಂದು ಸರ್ತಿ ಯಾವಾಗಾದರೂ ಅರ್ಲಿ ಮಾರ್ನಿಂಗ್ ಬಿಟ್ಟು ಬೆಟ್ಟ ಹತ್ತೋದಕ್ಕೆ ಟ್ರೈ ಮಾಡ್ತೀವಿ, ಆವಾಗ ಇನ್ನೊಂದು ವ್ಲಾಗ್ ಮಾಡಿ ಹಾಕ್ತೀನಿ ನಾನು. ನೋಡಿ ಚಿಕ್ಕುನ ಇಲ್ಲಿ ನಮಸ್ಕಾರ ಮಾಡಿಸ್ತಾ ಇದ್ದಾರೆ ಅವ್ರ ಪಪ್ಪ. ಅವಳಿಗೆ ಎಲ್ಲಿ ಬಿಟ್ಬಿಡ್ತಾರೋ ಅಂತ ಭಯ, ಅದಕ್ಕೋಸ್ಕರ ಅವ್ರನ್ನ ಅಷ್ಟು ಗಟ್ಟಿಯಾಗಿ ಇಟ್ಕೊಂಡಿದ್ದಾಳೆ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ನನ್ನ ವ್ಲಾಗ್. ಮತ್ತು ಇನ್ನೊಂದು ವ್ಲಾಗ್ ಜೊತೆಗೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತಿದ್ದೀನಿ. ಬಾಯ್ ಬಾಯ್.